Hey guys, welcome back to my channel Pritam Vlogs. Friends, ಎಲ್ಲರಿಗೂ ಜೈ ಶ್ರೀರಾಮ್ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿ, ನಾನು ಈಗ ನಮ್ಮ ಗಾಡಿ ಇಲ್ಲಿ ಸರ್ವಿಸಿಗೆ ಬಿಟ್ಟೇನಿ. ಯಾಕಪ್ಪ ಅಂತಂದ್ರೆ ನಿನ್ನೆ ಅದೊಂದು ಸ್ವಲ್ಪ ಅದ್ರೊಳಗೆ ಚಾವಿ ಗಡ್ಡಿ ಒಳಗೆ ಕಟ್ಗೆ ತುರುಕಿಬಿಟ್ಟು ಹುಡುಗರೆಲ್ಲ ಮುರಿದು ಕಾರ್ಬಾರ್ ಮಾಡಿಬಿಟ್ರೆ. ಅದಕ್ಕೋಸ್ಕರ ಇಲ್ಲಿ ಸರ್ವಿಸಿಗೆ ಬಿಟ್ಟೇನಿ. ಅದನ್ನು ತೊಗೊಂಬರಕ್ಕಂತ ಹೊಂಟೇನಿ. ಈಗ ಜಸ್ಟ್ ಬಂದೇನಿ, ಇಲ್ಲೇ ನಿಯರ್ ಬೈ ಇದ್ದೀನಿ. ಇಲ್ಲೇ ನಿಯರ್ ಬೈನೇ ಐತೆ ಅದು, ನಮ್ಮ ಮನೆ ಹತ್ರನ. ಅದಕ್ಕೋಸ್ಕರ ಬಿಟ್ಟು ಅದನ್ನು ತೊಗೊಂಬರಕಂತ ಹೊಂಟೀವಿ. ನೋಡೋಣ ಏನಕ್ಕೈತೆ ಅಂತೇಳಿ. ಇನ್ನೂ ನಿನ್ನೆ ಬಂದು ನೋಡಿ ಹೋಗೇನಿ, ಬಟ್ ಮಾಡಿರ್ಕಿಲ್ಲ ಅವ್ರು. ಇವತ್ತು ನೋಡೋಣಂತ ಏನಾಗೈತಿ ಏನಿಲ್ಲ ಅಂತೇಳಿ ನಿಮ್ಗೆ ಅದನ್ನು ತೋರಿಸ್ತೇನಂತ, ಬರ್ರಿ.
Two thousand years later.
ನೋಡ್ರಿ ಬನ್ನಿ ಫ್ರೆಂಡ್ಸ್, ನಾನೀಗ ಇಲ್ಲಿ ಬಂದು ನೋಡಿದ್ರೆ ಇನ್ನೂ ಇವ್ರ ನಮ್ಮ ಗಾಡಿ ಪಾರ್ಟ್ಸನ್ನು ಕ್ಲೀನ್ ಮಾಡೋದ್ರಾಗ ಅದಾರ. ಯಾಕಪ್ಪ ಅಂತಂದ್ರೆ ನಿನ್ನೆ ಗಾಡಿ ಕೀ ವರ್ಕ್ ಆಗಿಲ್ಲ ಅಂತೆ, ಅದಕ್ಕೋಸ್ಕರ ಇವತ್ತು ಹೊಸ ಕೀ ತೊಗೊಂಬರಕ್ಕೆ ಹೋಗ್ಯಾರ. ಅದಕ್ಕೆ ಅದನ್ನು ಡೈರೆಕ್ಟಾಗಿ ಕಿತ್ತು ಬಿಸಾಡಿ ಬೇರೆದು ಹಾಕಾಕತ್ತಾರ. ನೋಡ್ರಿ ಇಲ್ಲಿ ಅದಕ್ಕೆಲ್ಲ ಪಾರ್ಟ್ಸು ಓಪನ್ ಮಾಡಿಟ್ಟಾರ. ಹಾಗಾಗಿ ಇನ್ನೂ ಕ್ಲೀನಿಂಗ್ ನಡ್ದೈತಿ. ನನಗಂತೂ ಎರಡು ದಿನದಿಂದ ನಮ್ಮ ಚುಕ್ಕಿ ಬಿಟ್ಟ ಇರಾಕ ಆಗಾಕತ್ತಿದ್ದಿಲ್ಲ. ಅದಕ್ಕೋಸ್ಕರ ನಿನ್ನೆನೂ ಬಂದು ಸಂಜೆ ಬಂದು ನೋಡ್ಕೊಂಡು ಹೋದೆ. ಮತ್ತು ಆಗಲ್ಲ ಅಣ್ಣ, ನಾಳೆ ಬೆಳಗ್ಗೆ ಆಗುತ್ತೆ, ಅದಕ್ಕೆ ಹೊಸದು ಕೀ ಸೆಟ್ ತೊಗೊಂಬಂದು ಹಾಕಬೇಕು, ಅವಾಗನೇ ನಿಮ್ಮ ಗಾಡಿ ರೆಡಿ ಆಗುತ್ತೆ ಅಂತ ಹೇಳಿದರು. ಆಯಿತು ಓಕೆ ಅಂತ ಹೇಳಿ ಹೋಗಿದ್ದೆ ನಿನ್ನೆ. ಅದಕ್ಕೋಸ್ಕರ ಇವತ್ತೆಲ್ಲ ಕ್ಲೀನ್ ಮಾಡಿ ವಾಟ್ರ್ ವಾಷಿಂಗ್ ಅಂತೂ ಮಾಡಾಕತ್ತಾರೆ. ಈಗ ನೋಡ್ತಾ ಇರ್ಬೋದು ನೀವು. ಇದನ್ನು ವಾಟ್ರ್ ವಾಷಿಂಗ್ ಮಾಡಿಸ್ಕೊಂಡು ಮತ್ತು ಎಲ್ಲ ಕ್ಲೀನಾಗಿ ನನ್ನ ಗಾಡಿ ರೆಡಿಯಾಗಿ ಸೆಟಪ್ ಆದಮೇಲೆ ಮತ್ತೆ ಅದನ್ನು ಒಂದು ಸಲ ತೊಳಸಿ ಬಿಡೋಣ. ನನ್ನಂತಕ್ಕೂ ವಾಟರ್ ಪ್ರೆಷರ್ ಇದೆ, ಬಟ್ ಇದ್ದರೂ ಇಲ್ಲೊಂದು ಸಲ ವಾಶ್ ಮಾಡಿಸ್ಬಿಡೋಣ. ನಮ್ಮ ಚುಕ್ಕಿ ಒಳ್ಳೆ ರಾಣಿ ಥರ ಕಾಣಲಿ ಅಂತ ಹೇಳಿ ಅಂದು ಮತ್ತೆ ಇವತ್ತು ಫುಲ್ ವಾಷಿಂಗ್ ಮಾಡ್ಸಕತ್ತೀನಿ. ವಾಷಿಂಗ್ ಆಗಲಿದೆ. ವಾಷಿಂಗ್ ಆಗಿ ಫುಲ್ ಇದನ್ನಾದಮೇಲೆ ನಿಮ್ಗೆ ಇದರ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನಂತ. ನೋಡ್ತಾ ಇರ್ಬೋದು. ನಾನು ಡೀಪ್ ಕ್ಲೀನಾಗಿ ಕ್ಲೀನ್ ಆಗ್ಬೇಕು, ನನಗೆ ನಮ್ಮ ಚುಕ್ಕಿ ಚೆನ್ನಾಗಿರಬೇಕು ಅಂಥೇಳಿ ಅವ್ರು ಹೇಳಿ ನಾನು ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಅಲ್ಲೇ ಅವ್ರ ಮುಂದೆನೇ ನಿಂತ್ಕೊಂಡು ನಾನು ತೊಳಸ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ನನಗೀಗ ಆಲ್ಮೋಸ್ಟ್ ಹನ್ನೆರಡುವರೆ ಆಗೈತಿ. ಇನ್ನೊಂದು ಅರ್ಧ ಗಂಟೆಯಲ್ಲಿ ನನ್ನ ಕೆಲ್ಸಕ್ಕೆ ಹೋಗ್ಬೇಕು. ಆದರೂ ಇರಲಿ ಅಂತೇಳಿ ನನಗೆ ಇತ್ತಾಗ ಕೆಲಸನೂ ಮುಖ್ಯ, ಇತ್ತಾಗ ನನ್ನ ಚುಕ್ಕಿಯ ಮೇಲಿರುವ ಪ್ರೀತಿನೂ ಮುಖ್ಯ ಅಂತೇಳಿ ನಾನಾಗಿ ಖುದ್ದು ನಿಂತು ಅದನ್ನು ಕ್ಲೀನಾಗಿ ವಾಶ್ ಮಾಡ್ಸಕತ್ತೀನಿ. ಮಾಡಿಸಿ ಈ ವಿಡಿಯೋನ ನಾನು ಕಂಟಿನ್ಯೂ ಆಗಿ ಮಾಡ್ತೇನಂತ. ಬರ್ರಿ, ನಿಮ್ಗೆ ಸಿಗ್ತೀನಿ ರೆಡಿ ಆದಿಂತ. ಬನ್ನಿ ಫ್ರೆಂಡ್ಸ್, ಫೈನಲಾಗಿ ನಮ್ಮ ಚಿಕ್ಕಿನ ರೆಡಿ ಮಾಡಿಸ್ಕೊಂಡು ನಾನು ಬಂದೆ. ಬಂದು ಕ್ಯಾರ ತನ್ನ ನನಗೆ ತುಂಬ ಒಂದು ಏನೋ ಒಂದು ಹೊಳ್ಳಿ ನನಗೆ ಹೊಸ ಇದನ್ನು ಸಿಕ್ಕಂಗೆ ಆಗ್ಬಿಡ್ತು. ಯಾಕಪ್ಪ ಅಂತಂದ್ರೆ ಅದು ಅದರಿಂದಾಗಿ ತುಂಬ ಅಂದರೆ ತುಂಬ ಎರಡು ದಿನದಿಂದ ನನಗೆ ಪ್ರಾಬ್ಲಮ್ ಆಗಕತ್ತಿತ್ತು. ಒಂದು ಟೂ ಮಂತ್ಸ್ ಆಗಿತ್ತು ನಾನು ಅದನ್ನು ಸರ್ವಿಸ್ ಕೂಡ ಮಾಡಿಸಿರ್ಕಿಲ್ಲ. ಹಾಗಾಗಿ ನಾನು ಇವತ್ತು ಮಾಡಿಸ್ಕೊಂಡು ಬಂದು ನಿಮ್ಮ ಮುಂದೆ ಮತ್ತೆ ಸಿಗಾಕತ್ತೀನಿ. ಅದು ಫುಲ್ಲಾಗಿ ಫುಲ್ ಸರ್ವಿಸ್ ಆಯ್ತು, ಮತ್ತು ವಿತ್ ಕೀ ಸೆಟ್ನು ಹಾಕಿ ಕೊಟ್ಟರು, ಅದೆಲ್ಲ ರೆಡಿ ಆಯಿತು. ಇನ್ನು ಡ್ಯೂಟಿಗೆ ಹೋಗುವಂಥ ಸಮಯ, ಡ್ಯೂಟಿಗೆ ಹೋಗೋದಂತ ಆ್ಯಸ್ ಯೂಸ್ವಲ್ ನಿಮಗೆ ರೆಗ್ಯುಲರ್ ಆಗಿ ಇದ್ದಿದ್ದಿದೆ, ನಮ್ಮ ಜೊತೆ ನೋಡ್ತಾನೆ ಇರ್ತೀರ. ಪ್ಲೀಸ್, ಈಗೊಂದು ಮೂರ್ನಾಲ್ಕು ದಿನದಿಂದ ಆಯಿತು ವಿಡಿಯೋ ಬಂದಿಲ್ಲ. ಯಾಕಪ್ಪ ಅಂತಂದರೆ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಹಾಗಾಗಿ ಬಂದಿಲ್ಲ. ಅದನ್ನು ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ಯಾಕಪ್ಪ ಅಂತಂದರೆ ನಿಮಗೆ ಬೇಜಾರು ಮಾಡುವಂಥ ಒಂದು ನನಗೆ ಇದನ್ನಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಏನಪ್ಪ ಅಂತಂದರೆ ನಿಮಗೆ ಒಂದು ವಿಷಯ ಹೇಳಬೇಕು, ಬರ್ರಿ ಅದನ್ನು ಶೇರ್ ಮಾಡ್ಕೊಂಡು ಏನು ಅನ್ನೋದನ್ನು ಹೇಳ್ತೀನಿ ನಿಮಗೆ. ಇಲ್ಲಿ ತುಂಬ ಬ್ರೈಟ್ ಇಲ್ಲ, ಅದು ನನ್ನ ಹೇಳುವಂಥ ವಿಚಾರ ಏನಪ್ಪ ಅಂತಂದರೆ ನನ್ನ ಒಂದು ಲೈಫಲ್ಲಿ ಅದು ಬ್ರೈಟ್ ಆಗಿರ್ಬೇಕಂತೇಳಿ ಮೇಲ್ಗಡೆ ಹೋಗಿ ಟೆರೆಸ್ ಮೇಲೆ ಹೋಗಿ ಹೇಳ್ತೀನಿ ಅಂತ. ಬರ್ರಿ, ಅದು ಏನು ವಿಚಾರ ಅಂತ ಹೇಳಿ ನೋಡ್ತೀನಿ ಅಂತ. ಬರ್ರಿ, ನಮ್ಮ ಬ್ರೈಟ್ ಆದ ಒಂದು ವಿಷಯಕ್ಕೆ ಬ್ರೈಟ್ ಆದ ಒಂದು ಪ್ಲೇಸಲ್ಲಿ ಬಂದು ನಿಮ್ಮ ಜೊತೆ ವಿಷಯನ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಏನಪ್ಪ ಅಂತಂದ್ರೆ ಆ ಒಂದು ವಿಶೇಷ ಏನಪ್ಪ ಅಂತಂದರೆ, ನಾನು ಈ ವಿಡಿಯೋದ ಮೂಲಕ ನಿಮಗೆ ನಿಮ್ಮಲ್ಲಿ ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ನನಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಈಗ ಟೆನ್ ಕೆ ಮಾಡಿದ್ದೀರ, ಮುಂದೆ ಫಿಫ್ಟಿ ಕೆ ಅನ್ನು ಕಂಪ್ಲೀಟಾಗಿ ಸಬ್ಸ್ಕ್ರೈಬರ್ ಆಗಲಿ ಅಂತೇಳಿ ನಿಮ್ಮಿಂದ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್, ನೀವು ಯಾವಾಗ ನನ್ನ ಒಂದು ರಿಕ್ವೆಸ್ಟು ನಾ ಅಂತಲೇ ತಿಳ್ಕೊಳ್ಳಿ, ನನ್ನ ಒಂದು ಮನವಿನೇ ಅಂತ ತಿಳ್ಕೊಳ್ಳಿ. ನನ್ನ ಕ ನೀವು ಯಾವಾಗ ಫಿಫ್ಟಿ ಕೆ ಸಬ್ಸ್ಕ್ರೈಬರನ್ನು ಕಂಪ್ಲೀಟಾಗಿ ಮಾಡಿಕೊಡ್ತೀರ, ಆವಾಗ ನಾನೊಂದು ವಿಷಯ ಹೇಳ್ತೀನಿ. ಅದನ್ನು ಅಲ್ಲಿ ಅವ ಒಂದು ಸೆಲೆಬ್ರೇಸ್ ಜ ಸೆಲೆಬ್ರೇಷನ್ ಜೊತೆಗೇ ಆ ಒಂದು ವೆಹಿಕಲನ್ನು ತಗೊಂಬರೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ನನ್ನ ಹೈಟಿಗೆ ನನ್ನ ಇದಕ್ಕೆ ತಕ್ಕಂತೆಯೇ ಒಂದು ಗಾಡಿಯನ್ನು ನಾನು ಮತ್ತೆ ಮೋಟೋ ಬ್ಲಾಗು ನನ್ನ ಚುಕ್ಕಿನೂ ಇರುತ್ತೆ, ಅದರ ಜೊತೆ ನಾನು ರೈಸ್ ಎಡಿಷನ್ ವೆಹಿಕಲ್ ಒಂದು ಯಮಾ ಮತ್ತು Yamaha one twenty sorry one fifty five ಅನ್ನುವ ಒಂದು ಯಮಾ ಏರಾಕ್ಸ್ ಸ್ಕೂಟಿಯನ್ನು ನಾನು ಬೈ ಮಾಡೋಕ್ಕೆ ರೆಡಿಯಾಗಿದ್ದೀನಿ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟು ತುಂಬಾ ಬೇಕು. ಅದಕ್ಕೋಸ್ಕರ ನೀವು ನನ್ನ ಒಂದು ಸಬ್ಸ್ಕ್ರೈಬರ್ಸನ್ನು, ನನ್ನ ಫ್ಯಾಮಿಲಿಯನ್ನು ದೊಡ್ಡದಾಗಿ ಮಾಡಬೇಕು. ಮತ್ತು ನಿಮ್ಮ ಸಪೋರ್ಟ್ ತುಂಬಾ ಬೇಕು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮೂಲಕ ಕೇಳ್ಕೊಳಕತ್ತೀನಿ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ಫಿಫ್ಟಿ ಕೆ ಎಷ್ಟು ಅಂದರೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ Complete ಮಾಡಿರಿ.
ಜೈ ಶ್ರೀರಾಮ್.
ನೋಡೋಣಂತ. ಇಷ್ಟೇ ದಿನ ಅಂತೇಳಿ ಇದನ್ನಿಲ್ಲ, ನೀವು ಯಾವಾಗ Complete ಮಾಡ್ತೀರೋ ನಾನು ಆ ದಿನಕ್ಕೆ ನಾನು ಬೇಗ ಅಂದರೆ ಅದಕ್ಕಿಂತ ಮುಂಚೆನೂ ತೊಗೊತೀನಿ. ಯಾಕಪ್ಪ ಅಂತಂದರೆ ನನಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದೇ ಥರ ಸಿಕ್ಕರೆ ನಾನು ಮುಂದೆ ತಗೋಬೇಕು ಅಂತೇಳಿ ಆಸೆ ಪಟ್ಟಿದ್ದೆ. ನನಗೂ ಕೂಡ ಬೈಕ್ ಹುಚ್ಚು ಎಲ್ಲರಿಗೂ ಇರುತ್ತೆ, ಆದರೆ ನನಗೆ ಸ್ಕೂಟಿ ಹುಚ್ಚು ಭಾಳ ತುಂಬ ಅಂದರೆ ತುಂಬ ಹಚ್ಕೊಂಡೀನಿ. ಬೈಕಿದ್ದು ಇದೆ, ಇಲ್ಲ ಅಂತಲ್ಲ ನನಗೆ, ಆದರೆ ನನ್ಗೆ ಕಾಲು ಇಟ್ಕಲ್ಲ, ಅದಕ್ಕೋಸ್ಕರ ನಾನು ಬೈಕ್ ತೊಗೊತ ಇಲ್ಲ. ನಾನು ಇರೋದೇ ಒಂದು ಐದು ಫೂಟ್ ಇರ್ಬೋದು, ಅಂಥದ್ರಲ್ಲಿ ನನಗೆ ಕಾಲು ಇಟ್ಕಲ್ಲ, ಅದಕ್ಕೋಸ್ಕರ ನಾನು Yamaha one fifty five Aerox ತಗೊಳಕತ್ತೀನಿ. Please support ಮಾಡಿರಿ ಇದೇ ಥರ ಅಂತ ಹೇಳಿ ಇಷ್ಟಪಡ್ತೀನಿ. ಬರ್ರಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಈ ವಿಷಯನ ಹೇಳೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಪಟ ಪಟ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಫಿಫ್ಟಿ ಕೆ ಸಬ್ಸ್ಕ್ರೈಬರನ್ನು Complete ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಒಂದು ವಿಡಿಯೋದಲ್ಲಿ ಸಿಗುವವರೆಗೂ ನೀವು ಸ್ಟೇ ಟ್ಯೂನ್ ಆಗಿರಿ. Take care, bye bye.